ಸಾವಿತ್ರಿಬಾಯಿ ಫುಲೆ ಅವರ ಜನ್ಮದಿನದ ಶುಭಾಶಯಗಳು. ನಮ್ಮ ಶಿಕ್ಷಕ ಸಿಬ್ಬಂದಿಗೂ ಮತ್ತು ಎಲ್ಲ ಮುದ್ದು ಮಕ್ಕಳಿಗೂ ಇನ್ನೊಂದು ಸಾರಿ ಸಾವಿತ್ರಿಬಾಯಿ ಫುಲೆ ಅವರ ಜನ್ಮದಿನಾಚರಣೆ ಶುಭಾಶಯಗಳನ್ನು ಹೇಳುತ್ತಾ ನನ್ನ ಸ್ವರಚಿತ ಗೀತೆ ಸಾವಿತ್ರಿಬಾಯಿ ಫುಲೆ ಅವರಿಗೋಸ್ಕರ. ಸಾವಿತ್ರಿ ಫುಲೆಯವರೇ, ಒಳ್ಳೆ ಸಾಧಕಿಯರೇ, ಶಿಕ್ಷಣದೇಳಿಗೆಗಾಗಿ ದುಡಿ ಶಿಕ್ಷಣ ಪ್ರೇಮಿಗಳೇ. ಸಾವಿತ್ರಿ ಫುಲೆಯವರೇ, ಒಳ್ಳೆ ಸಾಧಕಿಯರೇ, ಶಿಕ್ಷಣದೇಳಿಗೆಗಾಗಿ ದುಡಿ ಶಿಕ್ಷಣ ಪ್ರೇಮಿಗಳೇ. ಮಹಾರಾಷ್ಟ್ರ ನೈಗಾರ್ನಲ್ಲಿ ನಿಮ್ಮಯ ಜನನ, ಖಂಡೋಜಿ ಲಕ್ಷ್ಮ್ಯಮ್ಮರ ಪ್ರೀತಿಯ ಮಗಳಾಗಿ. ಮಹಾರಾಷ್ಟ್ರ ನೈಗಾರ್ನಲ್ಲಿ ನಿಮ್ಮಯ ಜನನ, ಖಂಡೋಜಿ ಲಕ್ಷ್ಮಿಯಮ್ಮರ ಪ್ರೀತಿಯ ಮಗಳಾಗಿ. ಸ್ತ್ರೀ ಶಿಕ್ಷಣದ ಕೀರ್ತಿ ಜಗದಲ್ಲಿ ಮಿಂಚಿದಿರಿ. ಆ ಆ ಸ್ತ್ರೀ ಶಿಕ್ಷಣದ ಕೀರ್ತಿ ಜಗದಲ್ಲಿ ಮಿಂಚಿದಿರಿ. ಜಗಮೆಚ್ಚಿದ ಜ್ಯೋತಿ ಫುಲೆಯವರ ಕೈ ಹಿಡಿದಿರಿ. ಸಾವಿತ್ರಿ ಫುಲೆಯವರೇ, ಒಳ್ಳೆ ಸಾಧಕಿಯರೇ, ಶಿಕ್ಷಣದ ಏಳ್ಗೆಗಾಗಿ ದುಡಿದ ಶಿಕ್ಷಣ ಪ್ರೇಮಿಗಳೇ. ಆಗಿನ ಕಾಲದ ಕಿಡಿಗೇಡಿಗಳಿಂದ ಸಗಣಿಯ ನೀರ ಅವಮಾನ ಸಹಿಸ್ಕೊಂಡಿರಿ. ಆಗಿನ ಕಾಲದ ಕಿಡಿಗೇಡಿಗಳಿಂದ ಸಗಣಿಯ ನೀರ ಅವಮಾನ ಸಹಿಸ್ಕೊಂಡಿರಿ. ಕೆಸರಿನ ಸೀರೆಯಲ್ಲಿ ಹೋರಾಟ ಮಾಡಿದಿರಿ. ಆ ಆ ಕೆಸರಿನ ಸೀರೆಯಲ್ಲೇ ಹೋರಾಟ ಮಾಡಿದಿರಿ. ಅವಮಾನದ ಸುರಿಮಾಳೆ ಸ್ವೀಕಾರ ಮಾಡಿದಿರಿ. ಸಾವಿತ್ರಿ ಫುಲೆಯವರೇ, ಒಳ್ಳೆ ಸಾಧಕಿಯರೇ, ಶಿಕ್ಷಣದ ಏಳ್ಗೆಗಾಗಿ ದುಡಿದ ಶಿಕ್ಷಣ ಪ್ರೇಮಿಗಳೇ. ಅಕ್ಷರ ಇಲ್ಲದವರಿಗಕ್ಷರ ಬೆಳಕಾಗಿ, ಹೆಣ್ಣೊಂದು ಕಲಿತಾರೆ ಶಾಲೆಯೊಂದು ತೆರೆದಂತೆ. ಅಕ್ಷರ ಇಲ್ಲದವರಿಗಕ್ಷರ ಬೆಳಕಾಗಿ, ಹೆಣ್ಣೊಂದು ಕಲಿತಾರೆ ಶಾಲೆಯೊಂದು ತೆರೆದಂತೆ ಎಂಬ ನಾಡ್ನುಡಿಯನ್ನು ಆಗಲೇ ಪ್ರತಿಪಾದಿಸಿದಿರಿ. ಬಡವರ ಮಗನ ದತ್ತು ಪಡೆದು ಮಾನವತೆಯ ಮೆರೆದೀರಿ. ಸಾವಿತ್ರಿ ಫುಲೆಯವರೇ, ಒಳ್ಳೆ ಸಾಧಕಿಯರೇ, ಸಾವಿತ್ರಿ ಫುಲೆಯವರೇ ಒಳ್ಳೆ ಸಾಧಕಿಯರೇ, ಶಿಕ್ಷಣದೇಳ್ಗೆಗಾಗಿ ದುಡಿ ಶಿಕ್ಷಣ ಪ್ರೇಮಿಗಳೇ. ಸಾವಿತ್ರಿ ಫುಲೆಯವರೇ ಒಳ್ಳೆ ಸಾಧಕಿಯರೇ, ಶಿಕ್ಷಣದೇಳ್ಗೆಗಾಗಿ ದುಡಿದ, ಶಿಕ್ಷಣದೇಳ್ಗೆಗಾಗಿ ದುಡಿದ ಶಿಕ್ಷಣ ಪ್ರೇಮಿಗಳೇ. ಧನ್ಯವಾದಗಳು.